ಬೇಗ ಬರ್ಬಿಟ್ಟು ಬೇಗ ಬಂದೆ, ತುಂಬ ಖುಷಿ ಆಯಿತು. ಅವರಂದ್ರೆ ತುಂಬ ಇಷ್ಟ. ಅವ್ರ ಫಿಲಮ್ ನೋಡ್ಕೊಂಡು ಬೆಳ್ದಿರೋದು ನಾನು. ಅವ್ರ ಫಿಲಮ್ ಅಟ್ಲೀಸ್ಟ್ ಒಂದು ಫಿಲಮು 100 to 200 times ಆದ್ರೂ ನೋಡಿದ್ದೀನಿ.
ಮೊದ್ಲಿಂದ ಇಷ್ಟಪಡ್ತೀರ?
ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಕೆಲಸ ಇವೆಲ್ಲ ಬಿಟ್ಟು ನಿಮಗೆ ನಿಮ್ಮ ಪ್ರೀತಿಗೆ ನಿಮ್ಮ ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲ್ಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು ರೀ. ಅದೇ ನಿಮಗೆ ಅಂತ ಎತ್ತಿರ್ತಾರಲ್ಲ 4ರಿಂದ 5 ಅವರು. ಆಯಿತು, ಇವತ್ತು ಎಕ್ಸಾಮ್ ಇತ್ತು 2 to 4. ಬೆಳಗ್ಗೆನೆ ಬಂದಿದ್ದೆ. ಅವರು ಸ್ವಾಮಿ ಹೇಳ್ಬಿಟ್ಟು ಇಲ್ಲ ನೀನು ಹೋಗು ಬರ್ಬಿಟ್ಟು ಬಾ, ಬರ್ತಾನೆ 4 ಗಂಟೆಗೆ ಅಂತ ಹೇಳಿದ್ರು. ಅದಕ್ಕೆ ಬೇಗ ಬರ್ಬಿಟ್ಟು ಬೇಗ ಬಂದೆ, ತುಂಬ ಖುಷಿ ಆಯಿತು.
ಯಾಕೆ?
ನಾನು ಚಿಕ್ಕವಳಿದ್ದಾಗಿಂದ ಅವ್ರಂದ್ರೆ ತುಂಬ ಇಷ್ಟ. ಅವ್ರ ಫಿಲಮ್ ನೋಡ್ಕೊಂಡು ಬೆಳ್ದಿರೋದು ನಾನು. ಅವ್ರ ಫಿಲಮ್ ಅಟ್ಲೀಸ್ಟ್ ಒಂದು ಫಿಲಮು 100 to 200 times ಆದ್ರೂ ನೋಡಿದ್ದೀನಿ. ಅವ್ರ ಏನು ಡೈಲಾಗ್ಸ್ ಬರುತ್ತೋ ಎಲ್ಲ ಡೈಲಾಗು ಅವ್ರು ಹೇಳೋಕ್ಕಿಂತ ಮುಂಚೆನೇ ನಾನು ಹೇಳ್ತಿದ್ದೆ. ನಂಗೆ ತುಂಬ ದೊಡ್ಡ ಫ್ಯಾನ್ ಆಗಿದೆ.
ಯಾಕೆ ಇಷ್ಟ ಆಯ್ತು?
ಭಾವುಕರಾದ್ರೆ?
ಏನೋ ಗೊತ್ತಿಲ್ಲ, ಮೊದ್ಲಿಂದ ಇಷ್ಟಪಡ್ತೀರ?
ನಮ್ಮಮ್ಮ ನೋಡು ಅಲ್ಲಿ ನಿಮ್ಮ ಮಾವ ಬರ್ತಿದ್ದಾರೆ ಮಾವ ಬರ್ತಿದ್ದಾರೆ ಅಂತ ಎಲ್ಲ ತೋರಿಸ್ತಿದ್ರು. ನನ್ಗೆ ಅವತ್ತಿಂದ ನಾನು ಅವ್ರನ್ನ ನಮ್ಮ ಮಾವನೇ ಅಂತ ಕರೆಯೋದು.
ಅಮ್ಮ ಅಂತ ಹೇಳ್ಕೊಂಡ್ಬಿಟ್ಟಿದ್ದೆ ನಾನು, ಅದಕ್ಕೆ.
ಅದಕ್ಕೆ ನಂಗೆ ಅವ್ರಂದ್ರೆ ತುಂಬಾ ಇಷ್ಟ.
ಅವ್ರ ಸಿನಿಮಾ
ಯಾವ ಡೈಲಾಗ್ ಇಷ್ಟ?
ಎಲ್ಲ ಡೈಲಾಗ್ ಹೇಳ್ತಾನೆ.
ಯಾವ್ದಾದ್ರು ಒಂದು ಸಿನಿಮಾದ ಡೈಲಾಗ್.
ಹೇಳಿ ಒಂದ್ ಯಾವ್ದು.
24 ಗಂಟೆಯಲ್ಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಕೆಲಸ ಇವೆಲ್ಲ ಬಿಟ್ಟು ನಿಮಗೆ ನಿಮ್ಮ ಪ್ರೀತಿಗೆ ನೀವು ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲ್ಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು ರೀ. ಅದೇ ನಿಮಗೆ ಅಂತ ಎತ್ತಿರ್ತಾರಲ್ಲ 4ರಿಂದ 5 ಅವರು, ಅದ್ರಲ್ಲಿ ಒಂದು ನಿಮಿಷನೂ ಹೆಚ್ಚು ಕಡಿಮೆ ಆಗಲ್ಲ. ಇದೇ ಹುಡುಗರು ಪ್ರೀತಿ.
ನೆಕ್ಸ್ಟ್ ಈಗ ಮಾರ್ಟಿನ್ ಸಿನಿಮಾ ಬರ್ತಿದೆ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ?
ಜಯ ಚೆನ್ನಯ್ಯ. ನಾನಂತೂ ಫಸ್ಟ್ ಡೇ ಫಸ್ಟ್ ಶೋನೇ ಹೋಗಿ ನೋಡ್ತೀನಿ. ಎಲ್ರೂ ಅವ್ರ ಫಿಲಮ್ ನೋಡಿ ಪ್ಲೀಸ್.
ಸರ್ಕಲ್ರಿ ಸರ್ಕಲ್ರಿ ಹಂಗೆ ಗುರು ಹಿಂದೆ.
ಸರ್ ಮುಂದೆ ಬನ್ನಿ ಬ್ರೋ, ಮುಂದೆ ಬನ್ನಿ ಬ್ರೋ.
ಮೊಬೈಲ್ ಸ್ವಲ್ಪ ಹಿಂದೆ ಎತ್ಕೊಳ್ಳಿ.
ಮೊದಲೆಲ್ಲ ಕಾಳುಗಳು ಹಾಕಿ ಮೇಲೆ ಹಾಕಿದ್ರೆ ಹರಡಲ್ಲ ಅಷ್ಟು ಶಕ್ತಿ ಇತ್ತು.
ಜೋಳಗಳು ಅರಳುಗಳು ತಂದಾಕಿದ್ರೆ ಬಹಳ ಪವಾಡ ಸರ್.
ಸರ್ಕಳ್ರಿ ಸರ್ಕಳ್ರಿ ಹಂಗೆ ಗುರು ಹಿಂದೆ.
ರಾಜಾ ಸರ್ ಮುಂದೆ ಬನ್ನಿ ಬ್ರೋ, ಮುಂದೆ ಬನ್ನಿ ಬ್ರೋ.
ಮೊಬೈಲ್ ಸ್ವಲ್ಪ ಹಿಂದೆ ಎತ್ಕೊಳ್ಳಿ.
ಗೇಟ್.
ಇದು ಜೀವಕ್ಕೆ.
ಮೊದಲೆಲ್ಲ ಕಾಳುಗಳು ಆಯ್ತು ಮೇಲೆ ಹಾಕಿದ್ರೆ ಹರಡಲ್ಲ ಬಂದು ಅಷ್ಟು ಶಕ್ತಿ ಇತ್ತು ಅದಕ್ಕೆ.
ಈಗ ಯಾರೇ ಬಂದ್ರು
ಜೋಳಪ್ಪ.
ಜೋಳಗಳು ಅರಳುಗಳು ತಂದಾಕಿದ್ರೆ ಬಹಳ ಪವಾಡ ಸರ್ ಇದು.